ವಿಷಯ ಏನಿದೆ ಅಂದ್ರೆ, ರೋಡ್ ವೈಡ್ನಿಂಗ್ ಆಗಿತ್ತು 2010ರಲ್ಲಿ. ಅವಾಗ ಲ್ಯಾಂಡ್ ಅಕ್ವಿಸಿಷನ್ ಮಾಡಿದ್ದೀವಿ. ಮಾಡಿದ ನಂತರ ಆ ಪಾರ್ಟೀಸ್ ಯಾರಿದ್ದಾರೆ ಅವರು ಎನ್ಹಾನ್ಸ್ಮೆಂಟ್ ಸಲುವಾಗಿ ಕೋರ್ಟಲ್ಲಿ ಕೇಸ್ ಹಾಕಿದ್ರು. ಆ ಪ್ರಕಾರ ಅಲ್ಲಿ ಎನ್ಹಾನ್ಸ್ಮೆಂಟ್ ಆಗಿತ್ತು. ಸುಮಾರು 250ಕ್ಕಿಂತ ಹೆಚ್ಚು ಕೇಸಸ್ ಇದ್ದಾವೆ. ಆಮೇಲೆ ಈಗ ಆರ್ಡರ್ ಆದ ನಂತರ ಇಪಿಸ್ ನಡೀತಾ ಇದೆ ಈಗ, ಎಕ್ಸಿಕ್ಯೂಟಿವ್ ಪೆಟಿಷನ್ಸ್. ಸೊ ಅದರಲ್ಲಿ ಅಟ್ಯಾಚ್ಮೆಂಟ್ ವಾರಂಟ್ ಬರ್ತಾ ಇದೆ. ಅಟ್ಯಾಚ್ಮೆಂಟ್ ವಾರಂಟ್ ಅಲ್ಲಿ ಕೆಲವೊಂದು ಸೆಕ್ಷನ್ದು ಕಂಪ್ಯೂಟರ್ ಅವರು ತಗೊಂಡು ಹೋಗಿದ್ದಾರೆ. ಸೊ ನಾವು ಯಾವುದೇ ತೊಂದರೆ ಆಗ್ಲಾರ್ದೆ ಸ್ವಲ್ಪ ಅವರಿಗೇನು ರಿಕ್ವೆಸ್ಟ್ ಮಾಡಿದ್ದೀವಿ, ಅವರು ಒಪ್ಕೊಂಡಿದ್ದಾರೆ. ಸೊ ಈಗ ಕೆಲಸ ನಡೀತಾ ಇದೆ, ಏನು ಸಮಸ್ಯೆ ಇಲ್ಲ. ಆದ್ರೆ ಈ ಪ್ರಕರಣದು ಮುಂದೆ ಏನ್ ಮಾಡಬೇಕು, ಯಾವ ರೀತಿ ನಾವು ಇದನ್ನ ಹ್ಯಾಂಡಲ್ ಮಾಡಬೇಕು ಅಂತ ಹೇಳಿ ನಾವು ನಮ್ಮ ಡಿಪಾರ್ಟ್ಮೆಂಟ್ ಜೊತೆಗೆ ಮಾತಾಡ್ತಾ ಇದ್ದೀವಿ, ಒಂದನೇದು. ಎರಡನೇದು, ಇವೆಲ್ಲ ಮೊನ್ನೆ ಒಂದು ಅಡ್ವೈಸರಿ ಮೀಟಿಂಗ್ ನಾವು ಮಾಡಿದ್ದೀವಿ. ಅದರಲ್ಲಿನೂ ಈ ವಿಷಯ ನಾವು ಡಿಸ್ಕಸ್ ಮಾಡಿದ್ದೀವಿ. ಅಂದ್ರೆ ಈ ಪರ್ಟಿಕ್ಯುಲರ್ ಪ್ರಕರಣ ಏನಿದೆ ಅದನ್ನ ಯಾವ ರೀತಿ ಬಗೆಹರಿಸಬಹುದು ಅಂತ ಹೇಳಿ ಒಂದು ಇಮಿಡಿಯೇಟ್ ಅಡ್ವೈಸರಿ ಕಮಿಟಿದು ಮೀಟಿಂಗ್ ಕರೆಸಿ ನಾವು ಅದರಲ್ಲಿನೂ ಏನೇನ್ ಮಾಡ್ಬೋದು, ಬೇರೆ ಬೇರೆ ದಾರಿಗಳು ನಾವು ನೋಡ್ತಾ ಇದ್ದೀವಿ. ಮುಂದಿನ ಬರೋ ದಿನಗಳಲ್ಲಿ ಈ ಪರ್ಟಿಕ್ಯುಲರ್ ಕೇಸಸ್ದು ಇತ್ಯರ್ಥ ಯಾವ ರೀತಿ ಆಗ್ಬೋದು ಅಂತ ಎಲ್ಲ ಕ್ರಮ ನಾವು ಕೈಗೊಳ್ತೀವಿ. ಅದರದ್ದು ಕಂಪ್ಯೂಟರ್ಸ್ ಇವೆ, ಒಂದು ಏಳು ಎಂಟು ಕಂಪ್ಯೂಟರ್ಸ್ ಸೀಸ್ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಇದರಲ್ಲಿ there are two three different different things. ಇವತ್ತು ನಾವು ಏನು ಆರ್ಡರ್ ಕೊಟ್ಟಿದ್ದೀವಿ ಅಂದ್ರೆ, ಯಾವ ಯಾವ ಇಪಿಗಳು ಬರ್ತಾ ಇದ್ದಾವೆ ನಮಗೆ, ಅದರಲ್ಲಿ ಕನ್ಸರ್ನ್ಡ್ ಅಡ್ವೊಕೇಟ್ ಯಾರಿದ್ದಾರೆ ಅವ್ರದ್ದು ವಿತ್ ನೇಮ್ ನಮಗೆ ಲಿಸ್ಟ್ ಬರಬೇಕು. ಅವ್ರ ಜೊತೆ ನಾವು ಮೀಟಿಂಗ್ ಮಾಡ್ತೀವಿ. ಪ್ರತಿಯೊಂದು ಕೇಸ್ ಅಲ್ಲಿ ಬಂದಾಗ ನಮ್ಮ ಕಡೆಯಿಂದ ರಿಪೋರ್ಟ್ ಮಾಡಬೇಕು, ಅವರು ಸಬ್ಮಿಷನ್ ಮಾಡಬೇಕು. ಒಂದ್ ವೇಳೆ ಅವರು ಅದರಲ್ಲಿ ವಿಫಲ ಆಗ್ತಾರೆ ಅಂದ್ರೆ ಅವರಿಗೆ ನಾವು ಪ್ಯಾನಲ್ ಅಡ್ವೊಕೇಟ್ಸ್ ಇಂದ ತೆಗೆದು ಹಾಕ್ತೀವಿ ಅಂತಾನು ನಾವು. अटैचमेंट नहीं, हम लोग जो पार्टीज है उनसे भी बात कर रहे हैं कि कॉरपोरेशन बीइंग इम्पोर्टेंट इंस्टीट्यूशन, अगर हमारे सिटी को चलाना है तो we need corporation to be functional. उनको भी हम लोग रिक्वेस्ट कर रहे हैं. They have also agreed. इसको कैसे सॉल्व किया जा सकता है, एक मीटिंग करके we will see कि इसको कैसे सॉल्व किया जा सकता है. उनको रिक्वेस्ट किया है, वो लोग एग्री भी किए हैं. Not like that, ಆ ರೀತಿ ಇಲ್ಲ ಇದು. ಇದು 2010ರಿಂದ ನಡೀತಾ ಇರೋದು ಪ್ರಕರಣಗಳು. ಇದನ್ನ ನಾವು ಆ ರೀತಿ ತಗೊಳಕ್ ಬರೋದಿಲ್ಲ. ಇದು ಬೇರೆನೇ ವಿಷಯ ಇದೆ. ಸೊ ಕ್ಲಬ್ ಮಾಡಿದ್ರೆ ಸರಿ ಆಗಲ್ಲ. ಈಗ ಇಪಿ ಅಲ್ಲಿ ಬರ್ತಾ ಇರೋದು ಬೇರೆ ಬೇರೆ ಇದೆ. ಒಂದು 52 ಇಪಿಸ್ ಬರ್ತಾ ಇದಾವೆ. ಅದರಲ್ಲಿ ನಾವು ಅದೇ ಲೆಕ್ಕ ಮಾಡಕ್ ಹೇಳಿದೀವಿ, ಬಟ್ ಹೆಚ್ಚು ಕಡಿಮೆ it is 70-80 ಕೋಟಿ ತನಕ ಇರ್ಬೋದು ಇಪಿಸ್ ಬರ್ತಾ ಇರೋದು. ನಾನು ಒಟ್ಟಾರೆಯಾಗಿ ಮಾತಾಡ್ತಾ ಇಲ್ಲ, ಒಟ್ಟಾರೆ ಬೇರೆ ಆಗತ್ತೆ ಕ್ಯಾಲ್ಕುಲೇಷನ್. ಆದ್ರೆ ಇಪಿಸ್ದು ಬೇರೆ, ಟೋಟಲ್ ಓವರ್ ಆಲ್ ಕೇಸಸ್ದು ಬೇರೆ. डिसीजन होने के बाद नेक्स्ट स्टेजेस जो होते हैं कि ईपी जैसे आ रहा है अभी, अब पता चल रहा है सबको कि ऐसा ऐसा भी चल रहा था, इतना इतना अमाउंट था और ये ये केसेस है करके. ಸೊ ಈಗ ನಾವು ನಮ್ಮ ಗಮನಕ್ಕೆ ಬಂದಿದೆ. ಪ್ಲಸ್ ಹಿಂದೆ ಏನಾದರೂ ಗವರ್ಮೆಂಟ್ ಜೊತೆ ಇರ್ಬೋದು ಅಥವಾ ಡಿಪಾರ್ಟ್ಮೆಂಟ್ ಜೊತೆ ಇರ್ಬೋದು, ಏನಾದರೂ ಕಮ್ಯುನಿಕೇಶನ್ ಆಗಿದೆ ಇಲ್ಲ, ಅದನ್ನು ನಾವು ಚೆಕ್ ಮಾಡ್ತಿದ್ವಿ. ಬಟ್ ಇದನ್ನ ಒಟ್ಟಾರೆಯಾಗಿ ನಾವು ಸಾಲ್ವ್ ಮಾಡಿ ಯಾರಿಗೆ ಏನು ತೊಂದರೆ ಆಗ್ಲಾರ್ದೆ ನಾವು ಕೆಲಸ ಮಾಡ್ತೀವಿ. ನಾನು ಬೆಳಿಗ್ಗೆ ಬಂದು ಎಲ್ಲ, ನೀವು ಇವತ್ತು ಬಂದಿದ್ದೀರಿ, ನಾನು ಬೆಳಿಗ್ಗೆ ಬಂದು ಎಲ್ಲ ಸೆಕ್ಷನ್ಗೆ ಹೋಗಿ ಮಾತಾಡ್ತಾ ಇದ್ದೀನಿ. ಎಲ್ಲಿ ಎಲ್ಲಿ ಹಂಪರ್ ಆಗಿದೆ, ಅವರಿಗೆ ಯಾವ ರೀತಿ ವರ್ಕ್ ನಡೆಸಬೇಕು ಅಂತಾನು ಹೇಳಿದ್ದೀನಿ. ಒಂದ್ ಎರಡು ದಿನ ಆಗಿತ್ತು, ಮತ್ತೆ ಎಲ್ಲ ನಾವು ಸರಿ ಮಾಡಿಸಿದೀವಿ. ಈಗ ಕೆಲಸ ನಡೀತಾ ಇದೆ.